ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈ ವ್ಲಾಗ್ ಶುರು ಮಾಡ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ್ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ನಮ್ಮ ಊರು ಹೊಂಟೀವ್ರಿ ಇವತ್ತು, ನಮ್ಮ ಕಾಕನ ಕಡೆ ರೀ, ನಮ್ಮ ಮನೆಯವ್ರ ಅಕ್ಕನ ಕಡೆ. ಇದು ಇವತ್ತು ವರ್ಷ ತೊಡ್ಕತ್ತಾರ ನೋಡ್ರಿ. ನೀವು ಕ್ಯಾಮ್ರಾ ಮ್ಯಾಗ ಕೈ ಇಟ್ಟೇಳಿ ವರ್ಷ ತೊಡ್ಕತ್ತಾರ ನೋಡ್ರಿ, ಸಿಗದೊಡಕ ಅದೈತ್ರಿ ಇವತ್ತು. ಇವತ್ತು ಏನು ಕೆಲಸ ಮಾಡ್ತಿರಲ್ಲ, ವರ್ಷ ಪೂರ್ತಿ ಅದನ್ನ ಮಾಡ್ಬೇಕು ನೋಡ್ರಿ. ನೋಡ್ರಿ, ಎಲ್ಲ ಎಲ್ಲರೂ ಚಲೋ ಚಲೋ ಕೆಲಸ ಮಾಡ್ರಿ. ನಾವು ತಿರ್ಗ್ಯಾಡಕ್ಕೆ ಹೊಂಟಿವಿ ನೋಡ್ರಿ. ವರ್ಷ ಪೂರ್ತಿ ತಿರ್ಗ್ಯಾಡೋದಾಕೈತಿ, ಆಮೇಲೆ ಗೊತ್ತಿಲ್ಲ ರೀ. ಆದ್ರೆ ಏನು ಮಾಡಿದ್ರಿ, ಅನಿವಾರ್ಯ ಐತಿ, ಹೋಗಬೇಕಾಗೈತಿ, ಹೋಗಿ ಬರ್ತೀವಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ರೀ ನಾನು, ನೋಡಿ ಸಪೋರ್ಟ್ ಮಾಡಿರಿ. ಊರಿಗೆ ಹೋಗೋ ಸಂಬಂಧ ನಾ ಆರು ಗಂಟೆಗೆ ಅದು ಎದ್ದೀನಿ ರೀ. ಎದ್ದು ನಮ್ಮ ಮನೆಯವ್ರನ್ನ ಕೇಳ್ರಿ, ಬುತ್ತಿ ಮಾಡ್ಲೇನಂತಂದು ಹೋಗೋಣ ಊರಿಗೇನೆ. ನಾನು ಮೊದಲು ಬ್ಯಾಡ ಅಂದರೆ ಹಿಂದಿಂದ ಹೋಗೋಣ ಅಂದರೆ ನಾನು ಆದ್ರೆ ಆತ ಅಂದು ಅನ್ಕೊಂಡು ಬುತ್ತಿ ಮಾಡೀನಿ ನಾನು. ಬುತ್ತಿ ಮಾಡ್ಕೊಂಡು ನಾ ರೆಡಿ ಆದ್ನಿ. ರೆಡಿ ಆದ್ಮ್ಯಾಗ ಎಂಟುವರೆಗೆ ಎದ್ರಿ ಅವರು. ಎದ್ದು ಊರಿಗೆ ಹೋಗೋದು ಏನು ಮಾಡೋದು ಅಂದ್ರೆ, ನೀವು ಏನು ಮಾಡ್ತೀರಿ ಮಾಡಿರಿ, ನಾ ಬುತ್ತಿ ರೆಡಿ ಮಾಡ್ಕೊಂಡೇನಿ. ನಾನು ಆದ್ರೆ ಆತಳಂದು ಹೋಗಿ ಕಟಿಂಗ್ ಮಾಡ್ಸ್ಕೊಂಬಂದ್ರಿ. ಶ್ರಾವಣ ಅದೇನು ಪಾರ್ಸಂಗಿಲ್ಲ ನೋಡ್ರಿ ಅವ್ರ ಕಟಿಂಗ್ಕ. ಕಟ್ಟಿಂಗ್ ಮಾಡೋ ಸಂಬಂಧ ಜಳಕ ಅದು ಮಾಡಿರಿ. ಮಾಡಿ ಆದ್ಮ್ಯಾಗ ಹೋಗಾಕ ರೆಡಿ ಆಗಿದ್ವಿ ನೋಡ್ರಿ ನಾವಿಲ್ಲಿ. ಹತ್ತು ಗಂಟೆ ಆಗಿತ್ತು ನಾವು ಮನ್ಯಾನ ಜಾಗ ಬಿಟ್ಟಾಗ. ಹತ್ತು ಗಂಟೆಗೆ ಏನು ಮನ್ಯಾನ ಜಾಗ ಬಿಟ್ಟು ಎಲ್ಲೂ ಗಾಡಿ ತರಬಿಲ್ರಿ, ಏನೂ ಇಲ್ಲ. ಒಮ್ಮೆ ನೋಡಿ ಏನೋ ಪೆಟ್ರೋಲ್ ಹಾಕ್ಸಾಕೇನೋ ತರಬಿದ್ರೆ ಅದನ್ನ ಬೆಸ್ಟ್ ಬಿಟ್ಟರೆ ಎಲ್ಲೂ ತರಬಿಲ್ಲ ಗಾಡಿ. ಡೈರೆಕ್ಟ್ ಹೋದೆವು ರೀ. ನಮ್ಮ ಚಾರು ಒಬ್ಬಾಕಿ ಬರೀ ಮುಂದೆ ಕುಂದಿರ್ತಾಳೆ ಗಾಡಿ ಮ್ಯಾಗ ಯಾವತ್ತು. ಹಿಂಗೆ ಮುಂದೆ ಭಾಳ ತಂಪು ಗಾಳಿ ಬಿಡತನ ಹಿಂದೆ ಬರ್ತನ ಅಳಾಕತ್ತೀರಿ. ಅಳತನ ಹಿಂದೆ ತೊಗೊಂಡು ಎತ್ಕೊಂಡು ನಿಂತ್ರ ಅದು ವಾಲತ್ರಿ. ಈಕಿ ಮತ್ತೆ ಹಿಂದೆ ಎತ್ಕೊಂಡು ನನ್ನ ತೊಡೆ ಮ್ಯಾಗ ಕುಂದ್ರಸ್ಕೊಂಡ್ರೆ ವಾಲತ್ತ. ಹಂಗೆ ನಡು ಕುಂದ್ರಕಿತ್ತು ನೋಡ್ರಿ, ಹೆಂಗೆ ಕೂತಾವ ನೋಡ್ರಿ ಅಪ್ಪನಂತಿಲ್ಲಿ. ಅಲ್ಲೂ ಭಾಳ ತನಕ ಕುಂದ್ರೇನ್ರಿ, ಮತ್ತೆ ಒದ್ದಾಡಿ ವಾಲ್ ಅನ್ಕೋತ ಮುಂದಾರ ಹೊಕ್ಕಾಡ್ರಿ, ಹಿಂದೆ ನನಗಾರ ಎತ್ಕೊಂಡು ಕುಂದ್ರತಾಳ್ರಿ ನೋಡ್ರಿ ಹೆಂಗೆ ಮಾಡ್ತಾಳೆ. ಅದು ಬಿಟ್ಟು ಹಿಂಗೆ ಹೆಂಗೆ ಆಧಾರ ಹಾಕೊಂಡು ನೋಡ್ರಿ, ಆರಾಮ್ ಕುಂದಿರ್ತಾಳ್ರಿ. ಹ್ಞೂ ಯಾವ್ದು ಹಂಗಾಗಿ ಗೋಳು ಮಾಡ್ಕೊಳಂಗಿಲ್ಲ ಒಟ್ಟು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ನಮ್ಮ ಚಾರು ಮಾತ್ರ ಆರಾಮ್ ಕುಂದಿರ್ತಾಳ್ರಿ, ಅವ್ರ ಟೆನ್ಷನ್ ಇಲ್ಲ ರೀ. ಮತ್ತು ಎಲ್ಲೂ ನಾವು ಗಾಡಿನೂ ತರ್ಬಕ್ಕೆ ಹೋಗ್ಲಿಲ್ಲ ರೀ. ಎಲ್ಲೂ ಏನು ಅಂದ್ರೆ ಪಂಚಮಿ ಉಂಡೆ ಅದು ತೊಗೊಂಡು ಹೊಂಟಿದ್ದಿಲ್ಲ ರೀ. ಹಿಂಗಾಗಿ ಯಾವ ತಿನ್ಸೋದು ಐಟಮನ್ನು ಒಯ್ಯೋದು ಏನಿದ್ದದಿಲ್ಲ ಏನಿಲ್ಲ, ಡೈರೆಕ್ಟ್ ಹೋಗೋದೈತ್ರಿ. ಹಿಂಗಾಗಿ ಒಮ್ಮೆ ಹೋಗಿಬಿಟ್ಟು ಅಲ್ಲಿ ಹೋಗೋದ್ರಾಗ ನಮ್ಮ ಕಾಕು ಅದು ಇದ್ದದಲ್ಲ ರೀ, ಆಚೆ ಕಡೆ ಮನೆಗೆ ಹೋಗಿದ್ರು. ಮನೆ ಕೀಲಿನ ಹಾಕಿದ್ರು. ಮತ್ತೆ ಫೋನ್ ಹಚ್ಚಿದ್ರು ಅವ್ರಿಗೆ. ಫೋನ್ ಹಚ್ಚನ ಬಂದ್ರೆ ಆಚೆ ಕಡೆ ಇದ್ರತ್ರಿ. ಅಂದ್ರೆ ಹೆಚ್ಚಾಗಿ ನಮ್ಮ ಆಕೆ ಕಾಕೋರ್ ದೊಡ್ಡ ಮಗಳೂ ಅಲ್ಲೇ ಇರ್ತಾಳೆ ರೀ ಆಚೆ ಕಡೆ ಮನ್ಯಾಗನ. ಹಿಂಗಾಗಿ ಅಲ್ಲೇ ಇರ್ತಾರೆ ಅವ್ರು ಹೆಚ್ಚಾಗಿ. ಫೋನ್ ಹಚ್ಚನ ಬಂದ್ರಿ. ಇಲ್ಲಿ ಅಲ್ಲಿ ಅವ್ರ ಮನೆ ಮುಂದೆ ಬರ್ಮಪ್ಪ ತಂದು ದೇವ್ರ ಐತ್ರಿ. ಆ ದೇವ್ರ ಗುಡಿ ಮುಂದೆ ಹೂವಿನ ಗಿಡಗಳು ಹಚ್ಚಾರ ಎರಡು. ಇಷ್ಟು ಹೂ ಸುರಿದವ್ರಿ ಅವ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಆಗ್ಯಾವ್ರಿ ಅವ್ನ ಹೂವು ನೋಡಿ ನನಗೆ ಗಾಬರಿ ಆದ್ನಿ ಸುಮ್ಮನಾಕ. ಅಷ್ಟು ಗಿಡಾನು ಲಟ್ಟು ಬೆಳ್ದಾವ್ರಿ ಅವು. ಎಷ್ಟೋ ಮೂರ್ನಾಲ್ಕು ವರ್ಷದ ಒಳಗೆ ಬೆಳ್ದದ ಗಿಡ ರೀ ಅವು. ಪೈಲ್ ಇದ್ದೇ ಇದ್ದದಿಲ್ಲ ಇಲ್ಲಿ ಗಿಡನ. ನಂಗೆ ಫ್ರಿಜ್ನಾಗ ಇಟ್ಟು ಲಕ್ಷ್ಮೀ ಪೂಜೆಗೆ ಏರ್ಸಾಕೆ ಬರ್ತಾವು ಕೊಂಡು ತಗೋದೇನೈತಿ, ಇದೊಂದು ವಾರ ಇದ ಮಾಲಿ ಮಾಡ್ರಿ ಆತಂದು ನಮ್ಮ ಹುಡುಗರ್ನ ಕರ್ಕೊಂಡು ಹೋದ್ ನೋಡ್ರಿ. ಅವ್ನ ಎರಡು ಹುಡುಗರು ಭಾಗ್ಯನ ಸಾವಿತ್ರಿನ ಕರ್ಕೊಂಡು ಹೋಗಿ ಹರ್ಕೊಂಬಂಡ್ರಿ. ಅವ್ನು ಹೋಗಿ ಮಸ್ತಾಗಿದ್ರು. ವಿಡಿಯೋ ಮಾಡತ್ತಂದು ಹೇಳಿದ್ರಿ ಆಕಿಗೆ. ಭಾಗ್ಯಾಗ ಮಾಡಿ ನೋಡ್ರಿ ವಿಡಿಯೋ. ಗೊತ್ತಾಗಿಲ್ರಿ ಆಕಿಗೆ. ಹಂಗೆ ಹಂಗೆ ಸ್ವಲ್ಪ ಹಿಂಗೆ ಸ್ವಲ್ಪ ಮಾತಾಡ್ರಿ, ಆದ್ರೂ ಮಾಡ್ಯಾಳ್ರಿ. ನೋಡ್ರಿ ಎಷ್ಟಾಗ್ಯಾವ ಹೂ ಹೂವು ಅನ್ಕ. ಮೊದ್ಲಿಗೆ ಒಂದು ಬುಟ್ಟಿ ಹರ್ಕೊಂಬಂದೇಳ್ರಿ ಈಗ ಫಸ್ಟಿಗೆನ. ಹೊಳ್ಳಿ ಅದೊಂದು ಬುಟ್ಟಿ ಹರಿದಿದ್ದು ಮನ್ಯಾಗ ಇಟ್ಟು ಮತ್ತೆ ಹೊಳ್ಳಿ ಹೋದ್ವಿ ನೋಡ್ರಿ ನಾವು ಹರ್ಕೊಂಬರ್ಬೇಕಂತಂದು. ನೋಡಿ ಹೋದ್ವಿ ನೋಡ್ರಿ ಮತ್ತೆ ಹರ್ಕೊಂಬರಾಕ. ಹರ್ಕೊಂಬಂದ್ರು. ಮಸ್ತ್ ಹೂ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವು. ಮತ್ತು ಎಷ್ಟು ದಿವಸ, ಒಂದು ಎರಡು ಮೂರು ದಿವಸ ಆದ್ರೂ ಹೂ ಬಾಡಂಗಿಲ್ಲ ರೀ ಒಟ್ಟು. ಇವತ್ತು ಬುಧವಾರ ಐತ್ರಿ, ಗುರುವಾರ ಒಂದೇ ದಿವಸ, ಶುಕ್ರವಾರ ಪೂಜೆ ಇರ್ತೈತಿ. ಅಷ್ಟ್ರಾಗ ಮಾಲಿ ಮಾಡಿ ಇಟ್ಕೊಂಡ್ರೆ ನಡಿತೈತಿ. ಫ್ರಿಜ್ ಒಳಗೆ ಇಟ್ಟರೆ ಏನೂ ಆಗಂಗಿಲ್ಲ, ಬಾಡಂಗಿಲ್ಲ ಅನ್ಕೊಂಡು ನಾನು ತೊಗೊಂಬಂದೆ ನೋಡ್ರಿ ಹೂ. ಆಕಿ ಕೈಯಾಗ ಹಿಡ್ದ ನೋಡ್ರಿ ಬುಟ್ಟಿ, ಆ ಬುಟ್ಟಿಲೇ ಎರಡು ಬುಟ್ಟಿ ಹೂ ಹರ್ಕೊಂಬಂದೆ ನೋಡ್ರಿ ನಾವು ಅಲ್ಲಿವ. ಇನ್ನು ಏನು ಅಷ್ಟು ಹೂ ಹರಿದ್ರು ಮತ್ತು ಗಿಡದಾಗ ಹೂ ಹರಿದಿಲ್ಲ ಅನ್ನೋ ಲೆವೆಲ್ಗೆ ಇದ್ದರು ಅವು, ಅಷ್ಟು ಹೂ ಕಾಣ್ತಿದ್ದುನ ನೋಡ್ರಿ. ಅಲ್ಲಿ ನೀವು ನೋಡ್ತಿರ್ಬೋದು ರೀ. ಆಚೆಗೆ ಈಚೆಗಡೆ ಸೈಡ್ ಬಂದು ವಿಡಿಯೋ ಮಾಡತ್ತಾಳ್ರಿ ಆಕಿ ಈಗ. ಮತ್ತು ಹೊಳ್ಳಿ ನಾವು ಅಲ್ಲಿದು ಎರಡೂವರೆ ಮೂರದಾಗಿತ್ತು ಟೈಮ್, ಜಾಗ ಬಿಟ್ಟಿರಿ ನಾವು ಅಲ್ಲಿದ್ದು. ಮತ್ತು ಅಂದ್ರೆ ಮತ್ತು ಸಂಜೆ ಆತಂದ್ರೆ ತಂಪು ಗಾಳಿ ಥಂಡಿ ಅದು ಹತ್ತೈತಿ. ಮತ್ತು ಚಾರೋಗ ಸಂಜೆ ಆತಂದ್ರೆ ಮತ್ತು ಮಳೆ ಮಾರ ಅಂದ್ಕಿರಿಂದ ತಂಪು ಹವಾ ಬರ್ತೈತಿ ಬಿಡ್ತೈತಿಲ್ಲ ರೀ. ಹಿಂಗಾಗಿ ಲಘುನ ಜಾಗ ಬಿಟ್ಟಿವ್ರಿ ಅಲ್ಲಿದ. ಪೌಣೆ ಮೂರದಾಗಿತ್ತು ನಾವು ಜಾಗ ಬಿಟ್ಟಾಗ. ಜಾಗ ಬಿಟ್ಟ ಬರಾಗ ಜಮಖಂಡಿ ಸನೆ ಸನೆ ನೋಡ್ರಿ, ಅದು ಮದರ್ಕಂಡಿ ಏನೋ ಅನ್ಸುತ್ತೆ ರೀ. ಅಲ್ಲಿ ಒಂದು ಆಕ್ಸಿಡೆಂಟ್ ಆತು ರೀ. ಆಗಿತ್ತು ರೀ ಅದು ನಮ್ಮ ಬರೋದ್ರಾಗನ ಮುಗ್ದಿತ್ತು. ಎಲ್ಲ ಮಂದಿ ಆದ್ರೆ ಇನ್ನೂ ಗೊಳೆಯಾಗಿ ಹಂಗೆ ನಿಂತಿದ್ರು. ಆದ್ರೆ ಏನು ರೀ, ಎಲ್ಲ ರೋಡ್ ತುಂಬ ರಕ್ತ ಬಿದ್ದಿತ್ತು ರೀ. ಅದೇನು ಹೆಂಗೆ ಹೆಂಗೆ ಆಗಿತ್ತು ಏನೋ ದೇವರಾಟ ರೀ. ಅಲ್ಲಿ ಆಕ್ಸಿಡೆಂಟ್ ಆದಾರ ಅನ್ಕ ಯಾರು ಇದ್ದಿದ್ದಿಲ್ಲ ರೀ ಅಲ್ಲಿ. ಅಷ್ಟ್ರಾಗ ದವಾಖಾನೆ ಕರ್ಕೊಂಡು ಹೋಗಿದ್ರು ಕಾಣುತ್ತೆ ಅವ್ರನ್ನ. ಹಿಂಗಾಗಿ ರೀ ನೋಡಿ ಅಂಜಿಕೆ ಬಂದಂಗೆ ಆತು ನಮಗೊಂದು ಸ್ವಲ್ಪ. ಇವರು ಭಾಳ ಗಾಡಿನ ತರಬಾಕ ಹೋಗ್ಲಿಲ್ಲ ರೀ ಅಲ್ಲಿ ಹೇಳ್ಬೇಕಂದ್ರೆ. ಅದನ್ನೆಲ್ಲ ರಕ್ತ ಅದು ನೋಡಿ ಅಂಜಿಕೆದಾರತ್ತಂದು. ನೋಡ್ರಿ ನಮ್ಮ ಚಾರು, ನಾವು ಅಲ್ಲಿ ಹೂ ಹರಿದು ನೋಡಿ ಆಕೆ ಬಂದು ಇಲ್ಲಿ ಹೂ ಹರಿಯತ್ತಾಳ್ರಿ. ಆ ಗಿಡ ನೆಲ್ಕಂಗಿಲ್ಲ ರೀ ಆಕೆಗೆ. ನೆಲ್ಕಂಗಿಲ್ಲ ಬಾ ಅಂದ. ಇಲ್ಲಿ ನಮ್ಮ ಕಾಕು ಮನೆ ಮುಂದೆ ಅದಾವ್ರಿ ಇವು ಗಿಡ, ಇವ್ನ ಹರಿಯಾಕೆ ಬಂದಾವ ನೋಡ್ರಿ ಇಲ್ಲಿ ಹೂ ಆಕಿ. ಒಂದು ಲಂಗ ಕಳ್ದಿಟ್ಟಾಳ್ರಿ, ಲಂಗ ಅಲ್ಲ ಅದು ಪ್ಯಾಂಟ್ ಐತ್ರಿ ಅದು. ಪ್ಯಾಂಟ್ ಕಳ್ದಿಟ್ಟಾಳ್ರಿ ಆಕಿ. ಹೋಗ ಹಾಕಿದ್ರೆ ಆತು ನಾವು ಹೊಲಸಾಕತ್ತಿತ್ತು ಅಂತ ಕಳ್ದಿಟ್ಟಿರಿ ನಾವು. ಆಕಿನೂ ಕಳಿ ಕಳಿ ಅನ್ನಕತ್ತಳ್ರಿ. ಎಲ್ಲ ಇಂಬ ಜಾಗ ಓಡಾಡಕ್ಕೆ ಭಾರಿ ಅನುಕೂಲ ಐತೆ ಆಕಿಗೆ. ಓಡಾಡೋ ಸಂಬಂಧ ಕಳಿ ಅನ್ನಕತ್ತಳ್ರಿ ಆಕಿ. ಹಿಂಗಾಗಿ ತೆಗ್ದಿಟ್ರ ಅದನ್ನ. ಇಲ್ಲಿ ನೋಡ್ರಿ, ಅಲ್ಲಿ ಬಟ್ಟಲ್ ಹೂ ಹರಿದಕ್ಕಿರಂದು ಬಿಟ್ಟ ಇಲ್ಲಿ ಕೆಂಪು ಗುಲಾಬಿ ಹೂ ಚಂದ ಕಾಣನ ಇಲ್ಲಿ ಬಂದಾವ್ರಿ ಗುಲಾಬಿ ಹೂ ಹರಿಯಾಕ. ನೋಡ್ರಿ ಇಷ್ಟು ಕಿತ್ಬಿ ನೋಡ್ರಿ ಆಕಿ, ಅದನ್ನ ಎಷ್ಟು ತಲೆಯಾಗ ನೋಡ್ರಿ ಆಕಿಗೆ. ಅಲ್ಲಿ ಹೂ ಹರಿದ ಹರಿಯಾಕತ್ತಾರ ಅವರು, ನಾ ಹೂನ ಹರಿಬೇಕು ಅಂದ್ ಹೆಂಗೆ ಗೊತ್ತು, ಇಲ್ಲಿ ಬಂದು ಹೂ ಹರಿಯತ್ತಾಳ್ರಿ. ಅದಾದ್ಮ್ಯಾಗ ಇದು ಕಡ್ಪಟ್ಟಿ ಬಸವೇಶ್ವರ ಜಾತ್ರೆ ಇಂದ ನೋಡ್ರಿ ಇದು. ಶ್ರಾವಣದಾಗ ಜಾತ್ರೆ ಇರ್ತೈತ್ರಿ. ಹಿಂಗಾಗಿ ಅಲ್ಲೆಲ್ಲ ರೆಡಿ ಮಾಡತ್ತಾರ ನೋಡ್ರಿ ಈಗ. ಜೇಕ್ ಅದು ಕುಂದ್ರಸಾಕತ್ತಾರ ಈಗ. ಇದು ಕಡ್ಪಟ್ಟಿ ತಂದು ಬೇರೆ ಊರು ಅನ್ಸಂಗೇ ಇಲ್ರಿ ಅದು. ಜಮಖಂಡಿ ಒಳಗನ ಐತೆ ಅನ್ಸ್ಬಿಡ್ತೈತ್ರಿ. ಎಲ್ಲ ಅಲ್ಲೇ ರೀ ಜಮಖಂಡಿ ಅದು. ಹಿಂಗಾಗಿ ಕಡ್ಪಟ್ಟಿ ಅನ್ಸಂಗಿಲ್ಲ ರೀ ಅದು. ಅಲ್ಲಿ ಜಮಖಂಡ್ಯಾಗ ಐತೆ ಅನ್ಬೇಕು ಹಂಗೈತ್ರಿ ಅದು.
ಇಲ್ಲಿ ನಮ್ಮ ಮನೆಯವ್ರು ರೀ ಜಮಖಂಡಿ ಕಡಪಟ್ಟಿ ಬಸವಣ್ಣನ ಗುಡಿ ಮುಂದೆ ಗುಡಿಗೆ ತಕ ಸೈಡ್ ಬಂದು ಮುಂದಕ್ಕೆ ಬಂದ್ರೆ ರೀ, ಇಲ್ಲಿ ಇಲ್ಲಿ ನೋಡ್ರಿ ಹಿಂಗೆ ಶಾರ್ಟ್ ಹಾದಿ ಒಳಗೆ ಹೋಗಿ ಬಿಡ್ತಾರೆ ರೀ, ಊರು ಹೊರಗೆ ಹೋಗಿ ಬಿಡ್ತೈತೆ ರೀ ಇದು. ಜಮಖಂಡಿ ಸಿಟಿನ ತೋರ್ಸಂಗಿಲ್ಲ ರೀ ಇವ್ರು ನಮಗೆ ಒಟ್ಟು ಯಾವಾಗಾದ್ರೂ. ಹಿಂಗೆ ಒಳಗೆ ಅದು ಹೋಗ್ಬಿಟ್ಟಂದ್ರೆ ಪೂರಾ ಹೊರಗೆ ಹೋಗಿ ಬಿಡ್ತೈತೆ ರೀ ಅದು ಬೈಪಾಸ್ ರೋಡಿಗೆನ. ಯಾವಾಗಾದ್ರೂ ಹಿಂಗೆ ನೋಡ್ರಿ ನಮ್ಮ ಮನೆಯವರು. ಸಿಟ್ಯಾಗ ಕರ್ಕೊಂಡು ಹೋದ್ರೆ ಏನು ಕೊಡ್ಸೋದಾಕೈತಿ ತಿನ್ಸೋದಾಕೈತಿ ಅಂತಾರೆ ಯಾವಲ್ರಿ. ಹಿಂಗಾಗಿ ಜಮಖಂಡಿ ಸಿಟಿಯಾಗ ಏನಾರ ಕೆಲಸ ಇದ್ರೆ ಈ ಜಮಖಂಡಿಗೆ ಬಂದಿದ್ವಿ ಅಂದ್ರೆ ಅಷ್ಟೇ ಜಮಖಂಡಿ ಸಿಟಿ ನೋಡಿದ್ರಿ ನಾವು. ಇಲ್ಲಾಂದ್ರೆ ಆ ಕಡೆ ಎಲ್ಲಾರ ಮಾಲಿಪುರ ಸೈಡ್ ಯಾವುದೋ ಊರಿಗೆ ಹೋದ್ರೂ ಜಮಖಂಡಿ ಸಿಟಿನೂ ನೋಡಂಗಿಲ್ಲ ರೀ, ತೋರ್ಸಂಗಿಲ್ಲ ಇವ್ರು. ನೋಡಿರಿ ಮನೆ ಮುಂದೆ ಅದು ಎಷ್ಟು ಗಿಡ ಹಚ್ಚಾರ ನೋಡ್ರಿ, ಎಷ್ಟು ಚಂದ ಹಚ್ಚಾರ. ಇದು ಹೊರಗಿನ ನೋಡ್ರಿ ಬೈಪಾಸ್ ರೋಡ. ಇದು ಜಂಬಿಗೆ ಹೊಳಿ ನೋಡ್ರಿ. ಈ ಸರಿಗೆ ಹೊಳಿ ಏನು ಭಾಳ ಬರಂಗೆ ಕಾಣೋದಿಲ್ಲ ರೀ. ಪ ವರ್ಷ ಈಗ ಒಂದು ಎರಡು ಮೂರು ವರ್ಷದಿಂದ ಪಂಚಮಿ ಅನ್ನೋದ್ರಾಗ ಪಸಂದ ಹೊಳಿ ಬರ್ತಿತ್ತು ಬೇಷಿ. ಆದ್ರೆ ಈ ವರ್ಷ ಏನು ಬಂದೈತ್ರಿ ಅದು ಇಲ್ಲ ಅನ್ನಂಗಿಲ್ಲ. ನೀರು ಅಲ್ಲೆಲ್ಲ ಒಡ್ಲು ತುಂಬಿ ಮ್ಯಾಗ ಬಂದವ್ರ ನೀರು ಒತ್ತಿದ್ದಲ್ಲಿ ಅದು ಹೊತ್ತಿ ಒತ್ತಿ ಹೋಗ್ಯಾವ್ರ ನೀರು ಹೆಚ್ಚಿಗೆ ಮುಂದಕ್ಕೆ. ಆದ್ರೆ ಏನು ರೀ ಎಲ್ಲಿ ಮುಂದೆ ಭಾಳ ಬರಂಗೆ ಕಾಣೋದಿಲ್ಲ ರೀ. ಹಿಂಗೆ ಏನರ ಹಿಂಗೆ ಹೊಲಗಳು ಮನೆಗಳು ಅದು ಮುಣ್ಗಂಗೆ ಅದು ಏನು ಬರಂಗೆ ಕಾಣೋದಿಲ್ಲ ರೀ ಈ ವರ್ಷ ಏನು. ಮತ್ತು ವರ್ಷ ಪಂಚಮಿ ಅನ್ನೋದ್ರಾಗ ಒಂದು ಸ್ವಲ್ಪ ಬರತ್ತಿತ್ತು ರೀ, ಆದ್ರೆ ಈ ವರ್ಷ ಏನೂ ಬಂದಿಲ್ಲ. ಪಂಚಮಿನೂ ಮುಗೀತು. ಇನ್ನು ಮುಂದೆ ಏನು ಮಾಡ್ತೈತೆ ಗೊತ್ತಿಲ್ಲ ರೀ. ಏನು ಹವಾ ಹಾಕಿರ ಸಣ್ಣ ಹಿಂಗೆ ಹನಿ ಹನಿ ಮಳೆ ಐತ್ರ. ಈ ಸರಿಗೆ ಮಳೆಗಾಲ ಹೆಂಗೆ ಆತಂದ್ರೆ ರೀ, ಇನ್ನು ಬ್ಯಾಸ್ಗೆ ಇದ್ದಿದ್ರೊಳಗನ ಮಳೆಗಾಲ ಸೇರ್ಕೊಂಡ್ಬಿಡ್ತು. ಮಳೆಗಾಲ ಮಳೆ ಐತು, ಮಳೆಗಾಲ ಇದ್ದ ಟೈಮ್ದಾಗ ಮಳೆ ಕಟ್ಟಾತು. ಹಿಂಗಾತು ನೋಡಿರಿ ಸರಿಗೆ ಭಾಳ ಮಳೆ ಲಗೂನ ಬ ಮಳೆಗಾಲ ಬಂದುಬಿಡ್ತು. ಮಳೆಗಾಲ ಮುಗೀತು ಮುಗೀತು ಅನ್ನೋದ್ರಾಗ ಈಗ ಜೋರು ಮಳೆಗಾಲ ಇದ್ದ ಟೈಮ್ದಾಗ ಮಳೆ ಆಗವಲ್ದು ನೋಡಿರಿ. ಈಗ ಬರೋ ತೆಗ್ದೈತಿ ಎಲ್ಲ ಕಡೆ. ಅದಕ್ಕೆ ಹಿಂಗಾಗಿ ಹೊಳಿ ಭಾಳ ಬಂದಿಲ್ಲ ಅನ್ಸುತ್ತೆ ರೀ ಈ ವರ್ಷ. ಅಂದ್ರೆ ಒಂದು ಸ್ವಲ್ಪ ಬಂದೈತೆ ನೋಡಿರಿ. ಆದ್ರೆ ಏನು ವರ್ಷದ ಹಂಗೆ ಮನೆಗಳದು ಮುಣ್ಗುವಂಗೆ ಅದು ಏನು ಬಂದಿಲ್ಲ ರೀ ಈ ವರ್ಷ. ನಿಮ್ಮ ಮಳೆಗಾಲ ಇದ್ದ ಸಂಬಂಧಾಗಿ ಹೊಳಿ ನೀರು ನೋಡಿರಿ ಹೆಂಗೆ ಕಲಕ್ ನೀರು ಇರ್ತಾವೆ ನೋಡ್ರಿ ಅವು. ನೀರು ಹೊಲಸು ಬಂದಿರ್ತಾವೆ. ಬ್ಯಾಸಿಗೆ ಒಳಗೆ ಅದು ನೋಡ್ಬೇಕು ರೀ, ಇದ್ದಷ್ಟು ನೀರನ್ನು ಮ್ಯಾಗ ಮುಗುಲ್ ಕಾಣತ್ತಲ್ಲ, ಮುಗುಲಿನ ಟೈಪ್ ಕೆಳಗಿನ ನೀರು ಇರ್ತಾವೆ ರೀ. ಎಲ್ಲ ಏಕ ಕಾಣ್ತಿರ್ತೈತಿ ಹೇಳ್ಬೇಕಂದ್ರೆ ಅಷ್ಟು ಚಂದ ಕಾಣ್ತಿರ್ತೈತಿ ಅವಾಗ ಹೊಳಿ. ಈಗೇನು ರೀ ಒಂದು ಸ್ವಲ್ಪ ಮಳೆಗಾಲ ಸಂಬಂಧ ನೀರು ಹೊಲಸಿರ್ತಾವೆ, ಹಿಂಗಾಗಿ ಹಂಗೆ ಕಾಣುತ್ತೆ ನೋಡಿರಿ ಒಂಥರ. ಈ ಹೊಳಿ ಜಮಖಂಡಿ ಮತ್ತು ಸಾವಳಿಗೆ ನಡುವಿನ ಊರೊಳಗೆ ಬರ್ತೈತೆ ನೋಡಿರಿ ಜಂಬಿಗೆ ಅಂತ. ಆ ಊರೊಳಗಿನ ಹೊಳಿ ಇರೋದು ದೊಡ್ಡ ಹೊಳಿನ ಇದು. ಇವು ಘಟಪ್ರಭಾ ಅದು ಸಣ್ಣ ಹೊಳಿ ಇರ್ತಾವಲ್ಲ ರೀ, ಅದಲ್ರಿ ಇದು. ಕೃಷ್ಣ ಕೃಷ್ಣ ದೊಡ್ಡ ಹೊಳಿನ ನೋಡ್ರಿ ಇದು. ಆ ದಂಡಿಂದ ಈ ದಂಡಿಗೆ ವಿಡಿಯೋ ಮಾಡ್ಕೊತ ಬರ್ಬೇಕಾರೆ ಎರಡು ನಿಮಿಷದ್ದೇನೋ ಆತ್ರಿ ಅದು ವಿಡಿಯೋ, ಅಷ್ಟು ದೊಡ್ಡದೈತ್ರಿ ಅದು ಹೊಳಿ ನೋಡ್ರಿ. ಹೊಳಿ ಬಾಜುನ ನೋಡ್ರಿ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮನೆನ ಕಟ್ಟ್ಯಾರ ನೋಡ್ರಿ. ಅವು ಹೊಳಿ ಬತ್ತಂದ್ರೆ ಮುನಿಗೆ ಬಿಡ್ತಾವೆ, ಹೆಂಗೆ ಏನೋ ಮಾತ್ರ. ನೋಡ್ರಿ ಇಲ್ಲಿ ಪೂರಾ ಹೊಳಿ ಬಾಜುನ ಅಲ್ಲಿ ಆಚೆ ಕಡೆ ಹೊಳಿ ಕಾಣ್ತೈತಿ, ಈಚೆಗೆ ಮನೆಗಳು ಹೆಂಗೆ ಅದಾವೆ ನೋಡ್ರಿ. ಬಿಲ್ಡಿಂಗ್ ಮನೆಗಳು ಅದಾವ್ರಿ ಅವು. ಮತ್ತು ಹೊಲಿ ಹೊಳಿ ಫುಲ್ ಬಂದಾಗ ಮುಣ್ಗತ್ತಾವ್ರಿ ಅವು ಪೂರಾ. ಅಲ್ಲಿ ತನಕ ಒಮ್ಮೆ ಅನ್ಕ ಬೇಷ್ ಬಂದಿತ್ತು ಒಂದು ಹೊಳಿ ದಾಟಿ ಒಂದು ಎರಡು ಮೂರು ಕಿಲೋಮೀಟ್ರ್ ಬಂದೈತೆ ಮುಂದಕ್ಕೆ. ಅವಾಗ ಅದು ಮುಳುಗಿರ್ಬೋದು ಅವ. ಮತ್ತು ಹೆಂಗೆ ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ ರೀ ನಮಗೂ. ಆಯ್ತು ನೋಡ್ರಿ, ನಮ್ಮ ಪ್ರಯಾಣ ಊರ ಕಡೆ ಹೋಗಿ ಬತ್ತು ನೋಡ್ರಿ ಹೊಳ್ಳಿ ತಿರುಗಾಡಿ ಬಂದು ನೋಡ್ರಿ. ವರ್ಷ ತೊಡಕದ ದಿವಸ ವರ್ಷ ತೊಡಕ ನಮ್ಮ ಕಡೆ ವರ್ಷ ತೊಡಕತ್ತ ನಮ್ಮ ತವ್ರ ಮನೆ ಕಡೆ ಅಂತಾರೆ, ಇಲ್ಲೇನೋ ಸಿಗದೊಡಕತ್ತಾರ ಸಿಗದೊಡಕತ್ತಾರ ರೀ. ಅದು ಆ ದಿವ್ಸ ಸಿಗದೊಡಕ ದಿವಸ ಏನು ಮಾಡ್ತೀವಲ್ಲ ರೀ, ಅದನ್ನು ವರ್ಷ ಪೂರ್ತಿ ಮಾಡ್ತಾರತ್ರಿ. ಅದು ಏನೇ ಮಾಡ್ರು ಮಾಡೋ ಕೆಲಸ ಚಲೋ ಮಾಡಿರಿ. ಅದೇನೇನೋ ರೀ ಅತ್ತಾರ ಅದ್ರ ಹಿಂದೆ ಹಿರಿಯರು. ಅದು ಎದಕ್ಕಂತ ನಮಗೂ ಏನು ಗೊತ್ತಿಲ್ಲ ಅಷ್ಟು ಪಕ್ಕ ಆ ಥರದ್ದು.
ನೋಡ್ರಿ, ಈ ಗಾಡಿ ನಮ್ಗೆ ಜಂಬಿ ಹೊಳಿ ಅಂತೇಳಿ ಸಿಕ್ಕಿತ್ತು ನೋಡ್ರಿ. ಇದು ಇದು ಟಮ್ ಟಮಿ. ಈ ಗಾಡಿ ಒಳಗೆ ಇದ್ದವ್ರಿಗೆ ಅದೇನೋ ದೇವ್ರ ಜಾಗ ಏನೋ ಐತ್ರಿ ಅದು, ಎಲ್ಲಮ್ಮನ ಜಾಗ. ಆ ಗಾಡಿ ಒಳಗೆ ಇದ್ದವ್ರಿಗೆ ನಮ್ಮ ಚಾರು ಟಾಟಾ ಮಾಡ್ಕೊತ ಬಂದ್ಬಿಡ್ರಿ. ಅವ್ರು ಎಲ್ಲಿಗೆ ಪೂರಾ ನಮ್ಮ ಊರಿಗೆ ಬಂದುಬಿಟ್ರಿ. ಅವ್ರು ಎಲ್ಲಿ ಕೋಗುಟ್ನೂರು ಎಲ್ಲಮ್ಮಗೆ ಹೊಂಟಿದ್ರು. ಆಮೇಲೆ ಅಲ್ಲಿಗೆ ಬರುತನ ಅವ್ರನ್ನ ಕರೆದು ಕರೆದು ಟಾಟಾ ಮಾಡಿ ನೋಡ್ರಿ ಆಕಿ. ಅವರು ಬ್ಯಾಸೋತ್ರಿ ಟಾಟಾ ಮಾಡಿ ಮಾಡಿ ಹಿಂದಿಂದ ಸುಮ್ಮ ಕೂತ್ರಿ ಅವ್ರು. ಅಷ್ಟು ಟಾಟಾ ಮಾಡಕತ್ತಳಿಕೆ ಅವ್ರಿಗೆ. ಮತ್ತು ಅಲ್ಲಿ ದೇವ್ರಿದೆ, ಅಲ್ಲಿ ಶಂಭು ಮಾಡಮ್ಮ ನಾನು ಶಂಭುನು ಮಾಡಕ್ರಿ. ಅವ್ರಿಗೆ ಒದ್ರಿ ಒದ್ರಿ ಟಾಟಾ ಮಾಡಕ್ಕಿ. ಅವ್ರು ಹೆಚ್ಚಾಗಿ ಒಂದು ಸ್ವಲ್ಪ ವಯಸ್ಸು ಹೋದವ್ರು ಇದ್ರಿ. ಹಿಂಗೆ ಕಾಲೇಜ್ ಹುಡುಗ್ಯಾರ ಹಿಂಗೆ ಸಣ್ಣ ಹುಡುಗ್ರದು ಇದ್ರೆ ಅವಕ್ಕೆ ಒಂಥರ ಖುಷಿ ಅನಿಸಿ ಟಾಟಾ ಮಾಡ್ತಿದ್ರು ರೀ ಅವ. ಆದ್ರೆ ಒಂದು ಸ್ವಲ್ಪ ಇವ್ರು ಅಂಟಿಗಳದು ಇದ್ರಿ, ಹಿಂಗಾಗಿ ಯಾರು ಭಾಳ ತಲೆ ಹಾಕೋತಿದ್ದಿಲ್ಲ. ಭಾಳ ಸನಿಹ ಬಂದಾಗಟ್ ಕೇಳಿಸ್ತಂದ್ರೆ ಟಾಟಾ ಮಾಡ್ತಿದ್ರಿ, ಇಲ್ಲಂದ್ರೆ ಏನಿಲ್ಲ, ಸುಮ್ಮನಿರ್ತಿದ್ರು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ ನಮ್ಮ ಚಾರುನ್ ಸಾಸ್ ನೋಡ್ರಿ, ಬರೀ ಇದು ನೋಡ್ರಿ ಅದು ಮಂಡ ಕಿತ್ಬಿನ ಕೇಳೋದ್ರಿ ಅದು. ಅದೇನೋ ಹನುಮಪ್ಪ ಮನ್ಕೊಂಡಂಗೆ ಆಗೈತೆ ನೋಡ್ರಿ, ಮಂಗ್ಯಾಗ ಮನ್ಕೋತಾರ ಹಂಗೆ. ಮುಖದ ಮ್ಯಾಗ ಕೈ ಇಟ್ಟಾರ ಎರಡು, ಹಿಂಗೆ ಗದ್ದ ಹೋದದ್ರ ಗಾಡಿ ಮುಖದ ಮ್ಯಾಗನ ಇಟ್ಟಿರ್ತಾಳೆ ಅದನ್ನ ಇಟ್ಟು ಹಂಗೆ ಕುಂದಿರ್ತಾಳೆ ನೋಡ್ರಿ ಆಕಿ. ಕುಂದರ್ಸಿ ಕುಂದರ್ಸತ್ತಾಳ್ರಿ ಅವ್ರ ಅಪ್ಪಾಗ. ಅವರು ರೋಡ್ ಸಪ ಇದ್ದಲ್ಲಿ ನೋಡಿ ಅದ್ರ ಮತ್ತು ಹಿಂಗೆ ರೋಡ್ ಸರಿ ಇದ್ದಿದ್ದಿಲ್ಲ ಅಂದ್ರೆ ಗೊಚ್ಚಿಗೆ ಬಡಿತಾವು, ಬಡದು ಪೆಟ್ಟತೈತೆ ಅಂದು ರೋಡ್ ಸಮ ಇದ್ದಲ್ಲಿ ಕುಂದರ್ಸ್ತಾರೆ ರೀ. ಹಂಗೆ ಹಂಗೆ ಕೂತ್ ಬಿಡ್ತಾಳೆ ನೋಡ್ರಿ. ಹೆಂಗೆ ಹಿಡ್ಕೊಂಡು ಕೂತಾಳೆ ನೋಡ್ರಿ ಆಕಿ. ಎಷ್ಟೊತ್ತನಾರು ಕುಂದಿರ್ತಾಳೆ ನೋಡ್ಬೇಕು ಗಪ್ಪು, ತಾನಾಗಿನ ಯಾವಾಗ ಅಲ್ಲಿ ತಕ್ಕೋತಾಳ ನೋಡ್ಬೇಕಂತಂದು ಬಿಟ್ಟು ರೀ. ಆಕೇನು ಒಂದು ಐದಾರು ಕಿಲೋಮೀಟ್ರ್ ಹೋದ್ರೂ ಆಕೇನು ಹಿಂದೆ ತಕ್ಕೋರೇನಲ್ಲಿಲ್ಲ. ಮತ್ತು ನಾವು ಭಾಳ ಹಿಂಗೆ ಹೊಟ್ಟೆ ಗಾಡಿ ಮ್ಯಾಗನ ಭಾರ ಹಾಕಿ ಮನ್ಕೊಂಡು ಹೊಟ್ಟೆ ಅದು ನುಸಿತ್ತಂದು ಕೇರಿಂದ ನಾವು ಮತ್ತೆ ಹೊಳ್ಳಿ ಎಬ್ಬಿಸಿ ತಕೊಂಡ್ರಿ ಆಕಿನ. ಅನ್ಕ ಆಕಿನ ಬರುವಳಗೆ ನೋಡ್ರಿ ಹೆಂಗೆ ಕೂತಾಳು. ಹೆಚ್ಚಾಗಿ ಹಿಂದೆ ಬರಾಕ ವಲ್ಲತ್ತಾಳ್ರಿ ಮೊದಲೇ. ಮತ್ತು ಮನುಷ್ಯ ಹೆಂಗೆ ನೋಡ್ರಿ, ಅಲ್ಲಿ ಆಕ್ಸಿಡೆಂಟ್ ಆಗಿದ್ದು ನೋಡಿ ನಮ್ಮ ಮನೆಯವರು ಗಾಡಿ ತರಿವ್ರ ನೋಡಿ ಅಂಜಿಕಿದ್ದಾರ ಇವ್ರ ತಂದು ಕರ್ಕೊಂಬಂದ್ರಿ. ಪಾಪ ಅಲ್ಲಿ ಗಾಡಿ ಮೇಲೆ ಬಿದ್ದವ್ರಿಗೆ ಏನಾಗಿತ್ತೋ ಏನೋ ಗೊತ್ತಿಲ್ಲ. ಅಲ್ಲಿ ಬಿದ್ದವ್ರಿಗೆ ಏನಾಗಿತ್ತು ಅನ್ನೋದು ನೋಡಬೇಕು ಕೇಳಬೇಕು ಅನ್ನೋದು ಇರ್ತೈತ್ರಿ ಮನುಷ್ಯಾಗ. ಆದ್ರೆ ಏನು ರೀ ಇವರು ಹುಡುಗಿ ಒಂದಿತ್ತು ಮತ್ತು ನಾನು ಒಂದು ಸ್ವಲ್ಪ ರಕ್ತ ಅದು ನೋಡ್ರಿ ಅನಿಸ್ತನು. ಹಿಂಗಾಗಿ ಇಲ್ಲಿ ಬ್ಯಾಡ ಬೇಡ ತಂದು ಗಾಡಿನ ತರಬೇಕು ಹೋಗ್ಲಿಲ್ಲ ರೀ ಅವ್ರು. ಹಂಗೆ ಒಮ್ಮೆ ಡೈರೆಕ್ಟ್ ಬಂದುಬಿಟ್ರು. ಮಂದಿ ಭಾಳ ಕೂಡಿತ್ತು ಮತ್ತು ಡೇಂಜರ್ ರೆಡ್ ಲೈಟನ್ನು ಇಟ್ಟಿದ್ದರು ಅಲ್ಲಿ. ಇನ್ನು ಅದು ಆಕ್ಸಿಡೆಂಟ್ ಆಗಿದ್ದು ಒಂದು ಸ್ವಲ್ಪ ದೂರ ತನಕ ಇಟ್ಟಿದ್ರು ಅದನ್ನು ರೆಡ್ ಲೈಟ. ಆ ರೆಡ್ ಲೈಟ್ ನೋಡೇನ ಏನೋ ಆಗಿತ್ತಪ್ಪ ಇಲ್ಲ ತಂದು ಅನಿಸ್ತು ನಮಗೆ. ಮುಂದಕ್ಕೆ ಹೋಗೋದ್ರಾಗ ಆಕ್ಸಿಡೆಂಟ್ ಆಗಿತ್ತು ಅದು. ಸೈಕಲ್ ಮೋಟ್ರುಗಳ್ನು ಅಲ್ಲೇ ಬಿದ್ದಿದ್ದು ರೀ. ಮನುಷ್ಯರ್ನಟ ದವಾಖಾನೆ ಕರ್ಕೊಂಡು ಹೋಗಿದ್ರು ಕಾಣ್ತೈತಿ. ಅವ್ರೇನು ಇದ್ದಿದ್ದಲ್ಲ ರೀ ಅಲ್ಲಿ. ಯಾರಾಗಲಿ ಗಾಡಿ ಮೇಲೆ ತಿರುಗಾಡೋರು ಸಾವಕಾಶ ತಿರುಗಾಡ್ರಿ. ಈಗ ಎಲ್ಲಾರು ಹೋದ ಮನುಷ್ಯ ಹೊಳ್ಳಿ ಮನೆಗೆ ಬರ್ತೈತೆ ಅನ್ನುವಂಗಿಲ್ಲ ರೀ. ಈಗ ಪೂರಾ ಮನೆಗೆ ಬಂದು ಹತ್ತು ತನಕನೂ ನಾವು ಬಂದದ್ದು ಮನೆಗೆ ಅನ್ನುವಂಗೂ ಇಲ್ಲ. ಭಾಳ ಕೆಟ್ಟೈತ್ರಿ ಈಗ ಟೈಮನ್ನ ಮನುಷ್ಯಂದು. ಹಾಂ ಅನ್ನೋದ್ರಾಗನ ಜೀವ ಹೋಗಿಬಿಡ್ತಾವೆ ರೀ. ಹಿಂಗೆ ಇಂಥವನ್ನ ಸಾವು ಹೆಚ್ಚಾಗ್ಯಾವ ಈಗ. ಬರೀ ಹಾರ್ಟ್ ಆಗೋದು, ಆಕ್ಸಿಡೆಂಟ್ ಆಗೋದು. ನೀವು ಆಕ್ಸಿಡೆಂಟ ಆಮ್ಯಾಗ ಹಾರ್ಟ್ ಆಗೋದು ಇವೆಲ್ಲ ಆಕಸ್ಮಿಕ ರೀ, ಏನು ಮಾಡೋಕೆ ಬರೋಂಗಿಲ್ಲ. ನಮ್ಮ ಹಣೆ ಬರಹದೊಳಗೆ ಇತ್ತಂದ್ರೆ ಅದು ಆಗೋದನ್ನ.
ಹಣೆ ಬರ್ದಾಗಿದ್ದದ್ದು ಎಲ್ಲಿ ಕೈಲಿ ಹೋಗಂಗಿಲ್ಲ ರೀ. ಇಷ್ಟೇ ನೋಡಿರಿ. ಒಮ್ಮೊಮ್ಮೆ ಹಿಂಗೆ ಧೈರ್ಯ ತೊಗೋದ್ರಿ, ಒಮ್ಮೊಮ್ಮೆ ಹಿಂಗೆ ಅಂಜೋದಾಕತ್ ಮನುಷ್ಯ. ಒಮ್ಮೊಮ್ಮೆ ನಮ್ಮ ಹಣೆಬರೊಳಗೆ ಇದ್ದದ್ದು ಆಗೋದು ಬಿಡ್ರಿ, ಅದಕ್ಕೆ ತಲೆ ಕೆಡ್ಸೋದು ಯಾವುದಾದ್ರೂ ಅದೊಂದು ಒಮ್ಮೆ ಅನಿಸ್ತೈತಿ. ಒಮ್ಮೆ ಇಂಥವೆಲ್ಲ ಆಕ್ಸಿಡೆಂಟ್ ಆಗಿದ್ದು ಅದು ನೋಡ್ರೆ, ಯಪ್ಪ ಇದ್ದಷ್ಟು ಮನುಷ್ಯ ಕೇರ್ ಆಗಿರ್ಬೇಕಲ್ಲ, ಏನರ ಜೀವಕ್ಕೆ ಏನಾರ ಆದ್ರೆ ಏನು ಮಾಡೋದು ಅಂತಂದು ಹಿಂಗೆ ಅನಿಸ್ತೈತೆ ರೀ ಒಮ್ಮೊಮ್ಮೆ. ಇಲ್ಲಿ ನೋಡಿರಿ, ನಾವು ಊರಿಂದ ಬಂದೀವಿ ನೋಡಿರಿ. ಐದು ಗಂಟೆ ಆಗಿತ್ತು ರೀ. ಐದಕ್ಕೆ ಹತ್ತು ನಿಮಿಷ ಕಡಿಮೆ ಇತ್ತು ರೀ ಊರಿಗೆ ಬಂದಿರಿ ನಾವು. ನಮ್ಮ ಮನೆಯವ್ರ ತನಕ ಫುಲ್ ಅವಸರ ಅವ್ರು ಎಲ್ಲಿ ಹೋದ್ರು ಹೋಗಾಗೂ ಅಷ್ಟು ಅವಸರ, ಬರಾಗೂ ಅಷ್ಟು ಅವಸರ. ಐದು ಅನ್ನೋದು ತಂದುಬಿಟ್ರಿ. ನಾನು ಬರೋದ್ರಾಗ ನಮ್ಮ ಅವ್ವನೂ ಅಡುಗೆ ಮಾಡಿಡ್ರಿ, ಊರಿಗೆ ಬುತ್ತಿ ಕಟ್ಟೋದಿತ್ತು, ಹಿಂಗಾಗಿ ಅಡುಗೆ ಮಾಡಿದ್ರು. ಅಡುಗೆ ಮಾಡೋಣ ಕರ್ಚಿಕಾಯಿ ಮಾಡೋದಿತ್ತು ರೀ. ಮೊನ್ನೆ ರಾತ್ರಿಯಾಗಿಂದ ಒಂದು ಸ್ವಲ್ಪ ಇಟ್ಟಿದ್ದು ಇನ್ನು ನಾನು ಅದು ಮೊನ್ನೆದನ ಉಳ್ಸಿದ್ರು, ಅದನ್ನೇನು ಮಾಡಿದ್ದಿಲ್ಲ. ಕರ್ಚಿಕಾಯಿ ಹೊಟ್ಟೆಗಿಂದ ಅದು ಇಟ್ಟಿದ್ದು, ಅದಕ್ಕಾಗಿ ಕರ್ಚಿಕಾಯನ್ನು ಊರಿಗೆ ಅದು ಕಟ್ಕೊಂಡು ಪೂರ ಖಾಲಿ ಆಗಿದ್ದು ರೀ. ಅದನ್ನ ಇಟ್ರು ಸುಮ್ಮನೆ ವೇಸ್ಟ್ ಆಕೈತೆ ಗಪ್ಪ ತಂದು ಅವನ್ನ ಸ್ವಲ್ಪ ಮಾಡಿ ನೋಡ್ರಿ. ಇಲ್ಲಿ ಕರ್ಚಿಕಾಯಿ ಮಾಡಿದ್ವು ರೀ ಎಲ್ಲರೂ ಕೂಡಿ. ಅದಾದ್ಮ್ಯಾಗ ಇಲ್ಲಿ ಮೊನ್ನೆ ಕೂತ್ ತೆಳು ಟೈಮ್ದಾಗ ಹಿಂಗೆ ಮೈ ಸೈಲ್ ಬಿಟ್ಟು ಎದ್ದನ್ ರೀ, ಸ್ವಲ್ಪ ಬೀಳ್ತೈತೆ ರೀ ತಲೆಗೆ ನೆತ್ತಿಗೆ. ಅದೊಂದು ಸ್ವಲ್ಪ ಕಚ್ಚಾಗಿ ಗುಬಿಟಿ ಬಂದಂಗೆ ಆಗಿಬಿಟ್ಟೈತಿ. ಅದಕ್ಕೆ ಅದನ್ನು ಹೇಳಿ ಡಾಕ್ಟ್ರಿಗೆ ಹೇಳಿ ಗುಳಿಗೆ ತರ್ಸ್ಕೊಂಡು ನೋಡ್ರಿ ನಾ ಇಲ್ಲಿ. ಅವನ ಗುಳಿಗೆ ಊಟ ಮಾಡಿ ತೊಗೊಳಕತ್ತ ನೋಡ್ರಿ ಇಲ್ಲಿ. ರೀ ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನೆ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.